A one T V news Chintamani ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿಯಲ್ಲಿ ಎಪ್ಪತ್ತೆಂಟು ರೇಷನ್ ಕಾರ್ಡ್ಗಳು ಸಸ್ಪೆಂಡ್, ಮೃತಪಟ್ಟ ಏಳ್ನೂರ ತೊಂಬತ್ತಾರು ಸದಸ್ಯರ ಪಡಿತರ ಕಾರ್ಡಿನಿಂದ ಹೆಸರುಗಳನ್ನು ತೆಗೆದುಹಾಕಿದ ಆಹಾರ ಇಲಾಖೆ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನಲ್ಲಿ ಅನರ್ಹ ಬಿಪಿಎಲ್ ಪಡಿತರ ಚೀಟಿಗಳ ಪತ್ತೆ ಕಾರ್ಯವನ್ನು ಚುರುಕುಗೊಳಿಸಿರುವ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಇಲ್ಲಿಯವರೆಗೂ ಸರ್ಕಾರದ ಮಾನದಂಡಗಳನ್ನು ಉಲ್ಲಂಘಿಸಿ ಪಡೆದಿದ್ದ ಸುಮಾರು ಎಪ್ಪತ್ತೊಂಬತ್ತು ಪಡಿತರ ಕಾರ್ಡುಗಳು ಸಸ್ಪೆಂಡ್ ಮಾಡಲಾಗಿದೆ ಎಂದು ಆಹಾರ ಇಲಾಖೆಯಿಂದ ಮಾಹಿತಿ ಲಭ್ಯವಾಗಿದೆ. ಎಸ್ ಚಿಂತಾಮಣಿ ತಾಲೂಕಿನಲ್ಲಿ ಒಟ್ಟು ಏಳ್ ಎಪ್ಪತ್ಮೂರು ಸಾವಿರದ ಆರುನೂರ ನಲವತ್ತಾರು ರೇಷನ್ ಕಾರ್ಡುಗಳಲ್ಲಿ ಎರಡು ಲಕ್ಷದ ನಲವತ್ತೆರಡು ಸಾವಿರ ಇನ್ನೂರ ಐವತ್ತೆಂಟು ಜನರ ಸಂಖ್ಯೆ ಇದ್ದು ಇವರೆಲ್ಲರೂ ಸರ್ಕಾರಿ ಸೌಲಭ್ಯಗಳ ಸದ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ನಗರ ಭಾಗದಲ್ಲಿ ಸುಮಾರು ಹದಿನೈದು ಸಾವಿರದ ನೂರ ಆರು ಬಿಪಿಎಲ್, ಎರಡು ಸಾವಿರದ ನೂರ ಆರು ಎಪಿಎಲ್ ಕಾರ್ಡುಗಳು ಇವೆ. ಗ್ರಾಮಾಂತರ ಪ್ರದೇಶದಲ್ಲಿ ಸುಮಾರು ಐವತ್ತೆಂಟು ಸಾವಿರದ ಐನೂರ ನಲವತ್ತು ಬಿಪಿಎಲ್ ಕಾರ್ಡುಗಳಿದ್ದು ಸಾವಿರದ ಆರುನೂರ ನಲವತ್ತೊಂದು ಎಪಿಎಲ್ ಕಾರ್ಡುಗಳಿವೆ. ಈಗಾಗಲೇ ಚಿಂತಾಮಣಿ ತಾಲೂಕಿನಾದ್ಯಂತ ಅನರ್ಹವಾಗಿ ಪಡೆದಿರುವ ಬಿಪಿಎಲ್ ಕಾರ್ಡುಗಳನ್ನು ಪತ್ತೆ ಮಾಡುವ ಕಾರ್ಯ ಭರದಿಂದ ಸಾಗಿದೆ. ತಾಲೂಕಿನಲ್ಲಿ ಸರ್ಕಾರದ ಮಾನದಂಡಗಳನ್ನು ಉಲ್ಲಂಘಿಸಿ ಪಡೆದಿದ್ದ ಆರುನೂರ ಇಪ್ಪತ್ತೆಂಟು ಕಾರ್ಡುಗಳನ್ನು ಎಪಿಎಲ್ ಕಾರ್ಡುಗಳನ್ನಾಗಿ ಪರಿವರ್ತಿಸಲಾಗಿದೆ. ಹಾಗೂ ತಾಲೂಕಿನಲ್ಲಿ ಸುಮಾರು ಮೃತಪಟ್ಟಿರುವ ಏಳ್ನೂರ ತೊಂಬತ್ತಾರು ಹೆಸರುಗಳನ್ನು ಪಡಿತರ ಕಾರ್ಡಿನಿಂದ ತೆಗೆದುಹಾಕಲಾಗಿದೆ.